ದೂರ ಹೋಗಿ ಅರಣ್ಯ ಸ್ಥಳದಲ್ಲಿ ಪ್ರವಾಸಿಯಾಗಿರುತ್ತಿದ್ದೆನು ಅಂದುಕೊಂಡೆನು. ಸೋಮವಾರ 14ನೇ ಏಪ್ರಿಲ್ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಯೆಹೆಜ್ಕೇಲನ ಪ್ರವಾದನ ಗ್ರಂಥ 34ನೇ ಅಧ್ಯಾಯದ 19ನೇ ವಚನ. ನೀವು ತುಳಿದು ಕಾಲು ಕಸಮಾಡಿದ್ದನ್ನು ನನ್ನ ಕುರಿಗಳು ಮೇಯಬೇಕಾಯಿತು. ನೀವು ಕಾಲಿಂದ ಕಲಕಿ ಬದ್ದಿ ಮಾಡಿದ್ದನ್ನು ಅವು ಕುಡಿಯಬೇಕಾಯಿತು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ದೇವರು ಕುರುಬನನ್ನು ಮಾತ್ರ ಎಚ್ಚರಿಸುತ್ತಿಲ್ಲ, ಬದಲಾಗಿ ಕುರಿಗಳೊಂದಿಗೆ ಇರುವಂಥ ಟಗರುಗಳನ್ನು, ಮೇಕೆಗಳನ್ನು ಎಚ್ಚರಿಸುವಂಥವನಾಗಿದ್ದಾನೆ. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಬಲಿಷ್ಠವಾದಂಥ ಟಗರುಗಳು ಮೇಕೆಗಳಿಗೂ ದೇವರು ಎಚ್ಚರಿಕೆ ನುಡಿದಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ದೇವರು ತನ್ನ ಪ್ರವಾದಿ ಮೂಲಕವಾಗಿ ಇಸ್ರಾಯೇಲಲ್ಲಿ ಇರುವಂಥ ಎಲ್ಲ ಕುರುಬರಿಗೆ ಎಚ್ಚರಿಕೆಯ ಮಾತನ್ನು ಹೇಳಿ, ತಾವು ತಮ್ಮನ್ನು ಬಲಿಷ್ಠವಾಗಿ ಮಾಡಿಕೊಳ್ಳುತ್ತಿದ್ದಾರೆ, ಆದರೆ ಕುರಿಗಳನ್ನು ಮೇಯಿಸುತ್ತಿಲ್ಲ, ಕಾಯುತ್ತಿಲ್ಲ, ಅವುಗಳನ್ನು ಕಟ್ಟುತ್ತಿಲ್ಲ, ಬಲಪಡಿಸುತ್ತಿಲ್ಲ ಎಂಬುದಾಗಿ ಹೇಳಿ ಎಚ್ಚರಿಕೆಯ ಮಾತನ್ನು ನುಡಿದನು. ಅಷ್ಟು ಮಾತ್ರವಲ್ಲದೆ ಕುರಿಗಳೊಂದಿಗೆ ಇರುವಂಥ ಬಲಿಷ್ಠವಾದಂಥ ಕೊಬ್ಬಿದಂಥ ಟಗರುಗಳು, ಗಂಡು ಮೇಕೆಗಳು, ಇವುಗಳು ತಮ್ಮದೇ ಆದಂಥ ಬಲದಿಂದ ಒಳ್ಳೆ ಆಹಾರವನ್ನು ತಿಂದು ಅವೆಲ್ಲವುಗಳನ್ನು ತುಳಿದು ಕುರಿಗಳಿಗೆ ಅದನ್ನು ಬಿಡುವಂಥದ್ದು, ಮತ್ತು ಒಳ್ಳೆ ನೀರನ್ನು ತಾನು ಕುಡಿದು ಕಾಲು ಹಚ್ಚಿ ಅದನ್ನು ಬದ್ದಿ ಮಾಡಿ ಅದನ್ನು ಬಲಹೀನವಾದಂಥ ಕುರಿಗಳಿಗೆ ಬಿಡುವಂಥದ್ದನ್ನು ನೋಡಿ ದೇವರು ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟು, ನನ್ನ ಕುರಿಗಳು ಇಂಥದ್ದನ್ನು ಕುಡಿಯಬೇಕೆ ಎಂಬುದಾಗಿ ಹೇಳುವಂಥವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ಕುರಿಬರಿಗೆ ಮಾತ್ರ ಎಚ್ಚರಿಕೆ ಅಲ್ಲ, ಕುರಿಗಳಲ್ಲಿಯೂ ಕೂಡ ಬಲಿಷ್ಠವಾಗಿ ಗರ್ವದಿಂದ ಕೊಬ್ಬಿದಂಥವುಗಳನ್ನು ಸ್ವಾಮಿ ಎಚ್ಚರಿಸುವಂಥವನಾಗಿದ್ದಾನೆ. ಅಂದರೆ ನಮ್ಮ ಬಲದಿಂದ ನಾವು ಬೇಕಾದಷ್ಟನ್ನು ತೆಗೆದುಕೊಂಡು ಮಿಕ್ಕದ್ದನ್ನು ಹಾಳು ಮಾಡಿ ಬಲಹೀನವಾದಂಥವರಿಗೆ ಬಿಡುವಾಗ ಅದನ್ನು ದೇವರು ಮೆಚ್ಚುವಂಥವನಲ್ಲ. ದೇವರು ಅದಕ್ಕೆ ತಕ್ಕ ರೀತಿಯಲ್ಲಿ ಶಿಕ್ಷಿಸುವಂಥವನಾಗಿದ್ದಾನೆ. ಬಲಿಷ್ಠರು ಬಲಹೀನರ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು ದೇವರ ದೃಷ್ಟಿಯಲ್ಲಿ ಅನ್ಯಾಯವಾದದ್ದೇ ಹೌದು.
ಅದಕ್ಕೆ ನಾವು ಯಥಾರ್ಥವಾಗಿ ನಮಗೆ ಒಂದು ವೇಳೆ ಬಲ ಇದ್ದರೆ, ಸ್ಥಾನಮಾನಗಳಿದ್ದರೆ, ದೇವರ ಈ ಎಚ್ಚರಿಕೆಯ ಮಾತಿನಿಂದ ಎಚ್ಚರಿಸಿಕೊಂಡು ಬಲಹೀನವಾದಂಥವರಿಗೆ ಸೇರಬೇಕಾದದ್ದನ್ನು, ಒಳ್ಳೆಯದನ್ನು ಕೊಡುವಂತೆ ದೇವರು ನಮ್ಮನ್ನು ಬಲಗೊಳಿಸಲಿ ಎಂಬುದಾಗಿ ದೇವರಲ್ಲಿ ಒಪ್ಪಿಸಿಕೊಳ್ಳೋಣ. ಕರ್ತನೇ, ದಯಮಯ ಸ್ವಾಮಿ, ಕೃಪಾ ಸಂಪೂರ್ಣನಾದ ದೇವರೇ, ನಾವಂತೂ ಬಲಹೀನರು, ಆದರೂ ಬಲಿಷ್ಠವಾದಂಥ ಸ್ಥಿತಿಯಲ್ಲಿ ನಾವು ಮಾಡಿದಂಥ ತಪ್ಪುಗಳನ್ನು ಕ್ಷಮಿಸಿ ಇತರರ ಬಗ್ಗೆ ನಾವು ಚಿಂತಿಸುವ ಹಾಗೆ ನಮ್ಮನ್ನು ಬಲಗೊಳಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೆನ್.